ಒಬ್ಬ ಪುಟ್ಟ ಹುಡುಗ ಹಸುಗಳನ್ನು ಸೇರಿಸಿಕೊಂಡು ನದಿ ತೀರಕ್ಕೆ ಮೇಯಿಸ್ಲಿಕ್ಕೆ ಹೋದ. ಅಲ್ಲಿ ಅಲ್ಲಿ ಮೇಯೋದಕ್ಕೆ ಬಿಟ್ಟು ಮರದ ಕೆಳಗೆ ಕೂತ್ಕೊಂಡು ತನಗಿಷ್ಟವಾದ ಕೊಳಲನ್ನು ತೆಗೆದು ಊದ್ತಾ ಕೂತ್ಕೊಂಡ. ಅವ್ನು ನೋಡ್ತಿರುವಾಗ ಅಲ್ಲಿ ನೋಡಿದ, ನದಿಯಲ್ಲಿ ಒಬ್ಬ ಬ್ರಾಹ್ಮಣ ಸ್ನಾನ ಮಾಡ್ತಾ ಇದ್ದ. ಅವನ್ನೇ ನೋಡ್ತಾ ಇದ್ದ. ಆ ಮನುಷ್ಯ ಬ್ರಾಹ್ಮಣ ಸ್ನಾನ ಮಾಡಿ ಬಂದು ಸಂಧ್ಯಾ ವಂದನೆ ಮಾಡ್ತಾ ದಂಡೆ ಮೇಲೆ ಕೂತ್ಕೊಂಡ. ಹುಡುಗ ಹತ್ರ ಹೋದ. ಏನ್ ಮಾಡ್ತಿದ್ದೀರಿ ಅಂತ ಕೇಳಿದ. ಆಗ ಬ್ರಾಹ್ಮಣ ಹೇಳ್ದ, ನೋಡಪ್ಪ ಗಾಯತ್ರಿ ಮಂತ್ರ ಹೇಳ್ತಾ ಇದ್ದೀನಿ ಅಂದ. ಏನ್ ಹಂಗಂದ್ರೆ ಅಂತ ಹುಡುಗ ಕೇಳ್ದ. ನಿನಗೇನ್ ತಿಳಿತದೋ, ಅಶಿಕ್ಷಿತ ಹುಡುಗ ನೀನು, ನಡಿ ಆಚೆ ಅಂದ್ರು. ಸರಿ ಹೋಗ್ತೇನೆ, ಅದ್ರ ಒಂದು ಪ್ರಶ್ನೆ, ನೀ ಮಂತ್ರ ಹೇಳುವಾಗ ಮೂಗ್ ಯಾಕೆ ಹಿಡ್ಕೊಂಡಿದ್ರಿ, ಮೂಗ್ ಮುಚ್ಕೊಂಡಿದ್ರಲ್ಲ ಯಾಕೆ ಅಂತ. ಅದು ಮೂಗ್ ಮುಚ್ಚೋಳದಲ್ಲ, ಅದು ಪ್ರಾಣಾಯಾಮ ಮಾಡಬೇಕು. ಹಾಗೆ ಶ್ವಾಸ ಸರಿಯಾಗಿ ಗಟ್ಟಿ ಹಿಡ್ಕೊಂಡಾಗ ಮನಸ್ಸು ಏಕಾಗ್ರ ಆಗಿ ಭಗವಂತನ ದರ್ಶನ ಆಗ್ತದೆ ಅಂತ ಬ್ರಾಹ್ಮಣ ಹೇಳ್ದ. ಹುಡುಗ ಹೌದಾ, ಮೂಗ್ ಹಿಡ್ಕೊಂಡ್ರೆ ದೇವರ ದರ್ಶನ ಆಗ್ತದಾ ಅಂದ. ಸ್ವಲ್ಪ ಹೊತ್ತು ಏನ್ ಮಾಡ್ದ ಗೊತ್ತಾ ಹುಡುಗ, ಬ್ರಾಹ್ಮಣ ಹೋದ ಸಂಧ್ಯಾವಂದನ ಮುಗಿಸ್ಕೊಂಡು, ಇವನು ಗಟ್ಟಿಯಾಗಿ ಮೂಗ್ ಹಿಡ್ಕೊಂಡ್ಬಿಟ್ಟ. ಉಸಿರಾಡಿಸ್ಬೇಕು ಅಂತ ಗೊತ್ತಿಲ್ಲ, ಮೂಗ್ ಮುಚ್ಕೊಂಡ್ಬಿಟ್ಟ ನಾನು ಬಗೆಯಾಗಿ. ಭಗವಂತ ನೀನ್ ಕಾಣೋ ತನಕ ನಾನು ಮೂಗ್ ಬಿಚ್ಚಲ್ಲ ನಾನು ಅಂದ. ಹತ್ತು ಸೆಕೆಂಡ್ ಆಯ್ತು, ಇಪ್ಪತ್ತು ಸೆಕೆಂಡ್ ಆಯ್ತು, ಬಿಡೋದಿಲ್ಲ ಕೈ ಹುಡುಗವ, ಉಸಿರೇ ನಿಂತಂತಾಯ್ತು. ಬಿಡು, ಮೂಗ್ ಹಿಡ್ಕೊಂಡ್ಬಿಟ್ಟಿದ್ದಾನೆ ಗಟ್ಟಿ, ಆ ಮುಗ್ಧತೆ ಒಂದು, ಸತ್ಯ ಹೋಗ್ತೀನಿ ನಾನು ಭಗವಂತ ಬರದೇ ಹೋದ್ರೆ ಅಂತ. ಅವನ ನಂಬಿಕೆಗೆ ಮನಸ್ಸೋತು ದೇವರು ಬಂದ್ಬಿಟ್ಟಂತೆ ಮುಂದೆ. ಪ್ರತ್ಯಕ್ಷ ಆಗಿ, ಮಗು ಮೂಗ್ ಬಿಡಪ್ಪ, ನಾ ಬಂದಿದ್ದೆ ನೋಡು, ಭಗವಂತ ಬಂದಿದ್ದೇನೆ ಅಂದ. ಹುಡುಗ ಭಗವಂತನ ಆಶ್ಚರ್ಯಪಟ್ಟ. ನೀನೇ ಭಗವಂತ ಅಂತ ಹೆಂಗ್ ನಂಬೋದು ಅಂತ ಕೇಳ್ದ. ನಾನು ಸತ್ಯ ಹೇಳ್ತೀನಪ್ಪ, ನೀನೇ ಬೇಕಾದ್ರೆ ಪರೀಕ್ಷೆ ಮಾಡು ಅಂತ. ಹಾಗಾದ್ರೆ ಒಂದು ಕೆಲಸ ಮಾಡು, ನೀ ಇಲ್ಲೇ ಇರು, ಆ ಬ್ರಾಹ್ಮಣನ ಕರ್ಕೊಂಡ್ ಬರ್ತೇನೆ, ಅವನೇ ನೀನು ಭಗವಂತ ಅಂತ ನೋಡಿದವರಲ್ಲ, ಭಗವಂತ ನಾವು ನೋಡಿದಾರಂತೆ, ನೀನೇ ಭಗವಂತ ಅಂದ್ರೆ ಸರಿ ಅಂದ್ರು. ನೋಡೋ, ನಾ ಬರೋ ತನಕ ಇಲ್ಲೇ ಇರ್ಬೇಕು ನೀನು ಅಂತ ಹೇಳಿ ಹಗ್ಗ ತಗೊಂಡು ಭಗವಂತನ ಗಿಡಕ್ಕೆ ಕಟ್ಟಿ ಹಾಕಿದ್ನಂತೆ. ಓಡ್ ಹೋಗಿ ಬ್ರಾಹ್ಮಣನ್ ಕರ್ಕೊಂಬಂದ. ನೋಡಿ, ನೀವು ಮೂಗ್ ಹಿಡ್ಕೊಂಡು ಪೂಜೆ ಮಾಡುವಾಗ ಭಗವಂತ ಬರ್ತಾನೆ ಅಂದ್ರಲ್ಲ, ಇವನೇ ಹೌದಲ್ಲೋ, ಇವನೇ ಭಗವಂತ ಹೌದಲ್ಲೋ ಅಂತ ಕೇಳಿದಂತೆ. ಅವನು ಪಾಪ ಹುಟ್ಟಿನಿಂದ ಮಾತ್ರ ಬ್ರಾಹ್ಮಣ, ಮನಸ್ಸು ಶುದ್ಧ ಆದದ್ದಲ್ಲ ಅವನು. ಅವನಿಗೇನು ಕಾಣಿಸ್ಲಿಲ್ಲ, ಗಿಡ ಒಂದೇ ಕಾಣಿಸ್ತಾ ಇತ್ತು. ಸ್ವಾಮಿ ಎಲ್ಲಿ ಭಗವಂತ ಎಲ್ಲಿ ಅಂತ ಕೇಳ್ದ. ಅಲ್ಲಿದ್ದಾನಲ್ಲ ಸ್ವಾಮಿ, ಕಟ್ಟಿ ಹಾಕಿದ್ದೀನಿ ನೋಡಿ, ಹಗ್ಗ ಕಟ್ಟಾಕಿದ್ದೀನಿ, ಅವನೇ ಭಗವಂತ ಅಲ್ವಾ? ಇವನಿಗೆ ಕಾಣಿಸೋದೇ ಇಲ್ಲ, ಮರ ಒಂದೇ ಕಾಣಿಸುತ್ತೆ, ಇಲ್ಲಲ್ಲೋ ಯಾರೂ ಇಲ್ಲ ಅಲ್ಲಿ ಅಂತ. ಅದೇಂಗ್ ಸ್ವಾಮಿ ನೋಡಿ, ಕೈ ಮಾಡ್ತಾ ನೋಡಿ, ಬೇಕಾದ್ರೆ ಕೈ ಹಿಡ್ಕೋತೀನಿ ನೋಡಿ, ಕೈ ಹಿಡ್ಕೊಂಡಂತ ಒಂದು ನೋಡಿ, ಕೃಷ್ಣ ಎಲ್ಲಿದ್ದಾನೆ ನೋಡಿ ಅನ್ನಂತ. ಇವನ್ ತಲೆ ಉಪಟ ಕಾಟ ಕಾಳಾರ್ದೆ, ಹೌದಪ್ಪ ಹೌದು ಅವನೇ ಭಗವಂತ ಹೋಗು ಅಂತೇಳಿ ಹೋಗ್ಬಿಟ್ಟ. ಹುಡುಗನ ಸಮಾಧಾನ ಆಯ್ತು. ಆ ಬ್ರಾಹ್ಮಣ ಇವನ್ ದೇವರು ಅಂದ್ಮೇಲೆ ಇವನೇ ಇರ್ಬೇಕಲ್ಲ ದೇವರು ಅಂತ ಹಗ್ಗ ಕಟ್ಟು ಬಿಚ್ಚಿದ. ಬಹಳ ಮುಗ್ಧ ಹುಡುಗ. ನೋಡಿ ಭಗವಂತ ಹೇಳಿದಂತೆ, ಮಗು ನಿನಗೇನಾದ್ರೂ ಬೇಕೋ ಕೇಳೋ ಕೊಡ್ತೀನಿ ಅಂದಂತೆ. ಹುಡುಗ ಹೇಳ್ದ, ನನಗೇನೂ ಬೇಡ ಸ್ವಾಮಿ, ಎಲ್ಲ ಇದೆ, ಅಪ್ಪ ಅಮ್ಮ ತುಂಬಾ ಚೆನ್ನಾಗಿದ್ದಾರೆ, ಆಡೋದಕ್ಕೆ ಗೆಳೆಯರಿಲ್ಲ ನನಗೆ, ಅದಕ್ಕೊಂದು ಕೆಲಸ ಮಾಡೋಣ, ದಿನ ಬಂದು ನಾನು ಹಸುನ್ ಬಿಟ್ಬಿಡ್ತೀನಲ್ಲ ಮೇಯೋದಿಕ್ಕೆ, ಒಬ್ಬನೇ ಇರ್ತೀನಿ, ನನ್ನ ಜೋಡಿ ಆಟ ಆಡ್ತೀಯ ದಿನ ಬಂದು, ಆಯ್ತಪ್ಪ ಬರ್ತೀನಿ, ಕಾಜ್ ಬಿಡು, ಹಾಗಾದ್ರೆ ನಾ ಏನ್ ಮಾಡ್ತೀನಿ, ಗಟ್ಟಿಯಾಗಿ ಮೂಗು ಹಿಡ್ಕೊಂಡ್ಬಿಡ್ತೇನೆ, ಹಿಡ್ಕೊಂಡ್ಕೊಳ್ಳಿ ಬರ್ಬೇಕು ಅಂತ ಕರಾರು ಹಾಕಿದ. ದೇವ್ರು ಒಪ್ಕೊಂಡಂತೆ.
ಹಲವಾರು ವರ್ಷಗಳವರೆಗೆ ಈ ಹುಡುಗ ಭಗವಂತನ ಜೋಡಿ ಹಸು ಮೇಯಿಸುವಾಗ ದಿನ ಆಟ ಆಡೋನು, ಕಾಲು ಕಳೆಯೋನು. ಒಂದಿಷ್ಟೋ ವರ್ಷ ಆದ್ಮೇಲೆ ಬ್ರಾಹ್ಮಣ ಅದೇ ದಾರಿಯಲ್ಲಿ ಮತ್ತೆ ಬರ್ತಾ ಇದ್ದ. ಈ ತರುಣ ಓಡೋಗ ನಮಸ್ಕಾರ ಮಾಡಿದ್ದಂತೆ, ಸ್ವಾಮಿ, ನಿನ್ನಿಂದಾಗಿ ನನ್ನ ಭಗವಂತನ ಜೋಡಿ ಆಟ ಆಡುವಂತ ಅವಕಾಶ ಸಿಕ್ತು. ಹದಿನಾರು ವರ್ಷ ಆಯ್ತು ಈಗ ಇದೇ ರೀತಿ ಭಗವಂತ ಆಟ ಪಾಟ್ ಬಂದಿದ್ದೀನಿ ನಾನು ಅಂತೆಲ್ಲ ಹೇಳ್ದ. ಆಗ ಬ್ರಾಹ್ಮಣ ಇದ್ದಂತೆ, ಮಹಾನುಭಾವ, ನಿನಗೆ ದರ್ಶನ ಆಯ್ತಲ್ಲೋ, ನನಗಾಗ್ಲಿಲ್ಲ, ಒಂದ್ಸಲ ದರ್ಶನ ಮಾಡ್ಸಪ್ಪ ಭಗವಂತಂದು ಅಂದಂತೆ. ಹುಗ್ಗ ಗಟ್ಟಿ ಮೂಗಿ ಹಿಡ್ಕೊಂಡ, ಬರ್ಲಿಲ್ಲ ಭಗವಂತ. ಗಟ್ಟಿ ಹಿಡ್ಕೊಂಡ, ಭಗವಂತನೇ ಬರ್ ಸತ್ತೋಗ್ತೀನಿ ನಾನು ಅಂದ. ಭಗವಂತ ಬಂದ. ತರುಣ ಹೇಳ್ದ, ಪಾಪ ಬ್ರಾಹ್ಮಣರು, ಅವರಿಂದಾಗಿ ನನಗೆ ನಿನ್ ದರ್ಶನ ಆಯ್ತು, ನೀನ್ ದರ್ಶನ ಕೊಡು ಅವರಿಗೆ. ಬ್ರಾಹ್ಮಣ ಕೇಳ್ತಿದ್ದಾನೆ ದರ್ಶನ ಕೊಡು ಅಂತ. ಆಗ ಭಗವಂತ ಹೇಳಿದಂತೆ, ನೋಡಪ್ಪ, ಅವನು ಹೇಳು, ನಾನು ಸಿಗೋದು ಮಂತ್ರಕ್ಕಲ್ಲ, ಪೂಜೆಗಳ ಆಡಂಬರಕ್ಕೂ ಅಲ್ಲ. ನಾನು ಸಿಗೋದು ಯಾವ ಮನಸ್ಸಿನಲ್ಲಿ ಪ್ರೀತಿ ಇದೆಯೋ, ಮುಗ್ಧತೆ ಇದೆಯೋ ಅವ್ರಿಗೆ ಮಾತ್ರ ಸಿಗೋದು. ನಿಮ್ಮ ಗುರುವಿಗೆ ಹೇಳಿ ನೀನು ಮುಂದಿನ ಜನ್ಮದಲ್ಲಾದರೂ ಪ್ರಾರ್ಥನೆ ಮಾಡುವಾಗ ಮನಸ್ಸನ್ನು ಸ್ವಚ್ಛ ಇಟ್ಕೊಂಡು ಶುದ್ಧ ಮನಸ್ಸಿಂದ ಪ್ರಾರ್ಥನೆ ಮಾಡೋ ಕೇಳು, ದರ್ಶನ ಭಾಗ್ಯ ಸಿಕ್ಕಿತು ಅಂತ ಹೇಳಿ ಮಾಯಾದ. ಸ್ವಾಮಿ, ನಾವು ಏನೇನೋ ಹೋಮ ಮಾಡ್ತೀವಿ, ಯಾವ್ಯಾವುದೋ ಹವನ ಮಾಡ್ತೀವಿ, ಹಿಂಗಾದ್ರೆ ಒಳ್ಳೇದಾಗ್ತದೆ, ಹಿಂಗಾದ್ರೆ ಅಧಿಕಾರ ಬರ್ತದೆ, ಹಿಂಗಾದ್ರೆ ಅಧಿಕಾರ ಉಳ್ಕೊಳ್ಳುತ್ತೆ ಅಂತ ಏನೇನೋ ಮಾಡ್ತೀವಲ್ಲ ನಾವು. ಹೋಮ, ಹವನ, ಪೂಜೆ, ಸಮಾರಾಧನೆ, ಉತ್ಸವ, ಇದು ಎಲ್ಲದರದ್ದು ಮೂಲ ಭಕ್ತಿ, ಸಂಪೂರ್ಣ ಶ್ರದ್ಧೆ, ಆರ್ತತೆ. ಅದಕ್ಕೆ ಮಾತ್ರ ಭಗವಂತ ಒಲಿತಾನೆ. ಇಲ್ವಾದ್ರೆ ಈ ಗಲಾಟೆಗೆ ಅವನು ಕೂಡ ಇರಲ್ಲ, ಓಡಿ ಹೋಗ್ತಾನೆ. ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ, ಭಾವವಂ ಕ್ಷುಲ್ಲ ಜಗದಿಂ ಬಿಡಿಸಿ ಮೇಲ್ವೈವವು ಆವುದಾದಡ ಒಳಿತು ಮಂಕುತಿಮ್ಮ ಅಂತ ಹೇಳಿಲ್ವೇ. ದೇವಮಂದಿರ, ಭಜನೆ, ಪೂಜೆ, ಪ್ರಸಾದ ಇವೆಲ್ಲ ಯಾವುದು ಅಂದ್ರೆ ನಮ್ಮ ಮನಸ್ಸನ್ನ ಸ್ವಲ್ಪ ಶುದ್ಧೀಕರಿಸಿ ಸ್ವಲ್ಪ ಎತ್ತರಕ್ಕೆ ತಗೊಂಡು ಹೋಗ್ತವೆ, ಒಂದು ಕ್ಷಣವಾದರೂ ಮೇಲಕ್ಕೆ ತಗೊಂಡು ಹೋಗ್ತವೆ. ಆದ್ರಿಂದ ಯಾವುದನ್ನಾದ್ರೂ ಮಾಡ್ಕೊಳ್ಳಪ್ಪ ಮಾರಾಯ, ಹೃದಯ ಶುದ್ಧಿ ಮಾಡ್ಕೋ ಅನ್ನೋ ಮಾತು ಡಿ ವಿ ಜಿ ಅವ್ರದ್ದು. ಅದೇ ಮಾತಿಗೆ ಪೂರಕವಾಗಿರುವಂಥ ಕತೆ ಇದು. ಭಗವಂತ ಒಲಿಯೋದು ಮುಗ್ಧತೆಗೆ, ಭಕ್ತಿಗೆ, ಆಡಂಬರಕ್ಕೆ, ಪೂಜೆಗಲ್ಲ.